Hi friends, welcome to my channel. Friends, ನಾನು ಇವತ್ತಿನ ವಿಡಿಯೋದಲ್ಲಿ ಕೊರಗಜ್ಜನ ಬಗ್ಗೆ ನನಗೆ ಗೊತ್ತಿರುವ ಮಾಹಿತಿಯನ್ನು ನಾನು ನಿಮಗೆ ತಿಳಿಸ್ತೇನೆ. ಅಂದರೆ koragajja ದೈವ ನನ್ನ ಜೀವನದಲ್ಲಿ ಕೂಡ ಕೆಲವೊಂದು ಪವಾಡಗಳನ್ನು ಮಾಡಿದ್ದಾರೆ. ಅದು ಏನು ಅಂತೇಳಿ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ತೇನೆ. ನಮ್ಮ ತುಳುನಾಡಿನಲ್ಲಿ, ಅದರಲ್ಲೂ ಕೂಡ ಕರಾವಳಿ ಭಾಗದಲ್ಲಿ ಹೆಚ್ಚು ಜನರು ಪೂಜಿಸುವ ದೈವ ಅಂದರೆ koragajja. ಕೊರಗಜ್ಜನನ್ನು ಬೇರೆ ಬೇರೆ ಹೆಸರುಗಳಿಂದ ಕರೆಯಲಾಗುತ್ತದೆ. ಕಳೆದು ಹೋದ ಯಾವುದೇ ವಸ್ತುವನ್ನು ಮರಳಿ ಪಡೆಯುವಲ್ಲಿ ಅಥವಾ ಯಾವುದೇ ಕೆಲಸ ಸಮಯಕ್ಕೆ ಸರಿಯಾಗಿ ಪೂರ್ಣಗೊಳ್ಳಲು ಸಾಧ್ಯವಾಗದೇ ಇದ್ದಾಗ, ಆರೋಗ್ಯದ ಸಮಸ್ಯೆ, ಇಂಥೆಲ್ಲ ಸಮಸ್ಯೆಗಳು ಬಂದಾಗ ಮೊದಲು ನಮ್ಮ ಕರಾವಳಿ ಭಾಗದಲ್ಲಿ ಜನರು ಮೊದಲು ಈ ದೈವವನ್ನು ನೆನಪಿಸಿಕೊಳ್ಳುತ್ತಾರೆ. ಕೊರಗತನಿಯ ಐತಿಹಾಸಿಕ ವ್ಯಕ್ತಿಯೇ ಹೊರತು ಪೌರಾಣಿಕ ಸೃಷ್ಟಿಯಲ್ಲ. ಕೊರಗಜ್ಜನನ್ನು ಕೊರಗತನಿಯ ಅಂತಲೂ ಕರೆಯುತ್ತಾರೆ. ನಾವು ಚಿಕ್ಕಂದಿನಿಂದಲೂ ಕೂಡ ಕೊರಗಜ್ಜನನ್ನು, ಕೊರಗಜ್ಜನ ಗುಡಿ ಕೂಡ ಇತ್ತು, ನಮ್ಮ ಮನೆ ಹತ್ತಿರವೇ ಇತ್ತು. ನಾವು ಕೋಲಕ್ಕೆಲ್ಲ ಹೋಗ್ತಾ ಇದ್ವಿ. ಆದರೆ ಕುತ್ತಾರಿನಲ್ಲಿ ಕೋಲ ಎಲ್ಲ ಆದಾಗ ಮಹಿಳೆಯರು ಹೋಗುವ ಹಾಗಿಲ್ಲ. ನಮ್ಮಲ್ಲಿ ಎಲ್ಲ ಕೋಲ ಆಗುವಾಗ ಹೋಗ್ಬೋದಿತ್ತು. ಅದು ಹೆಚ್ಚಾಗಿ ಮಾರ್ಚ್ ತಿಂಗಳಲ್ಲಿ ಆಗುವಂಥದ್ದು. ನಾವು ಚಿಕ್ಕಂದಿನಿಂದಲೇ ಕೊರಗಜ್ಜನ ದೈವವನ್ನು ಪೂಜಿಸಿಕೊಂಡೇ ಬೆಳೆದಂಥವರು. ಹಾಗಾಗಿ ನಮ್ಮ ಕರಾವಳಿ ಭಾಗದಲ್ಲಿ, ತುಳುನಾಡಿನಲ್ಲಿ ಹೆಚ್ಚಿನ ಜನರಿಗೆ ಕೊರಗಜ್ಜನ ಮೇಲೆ ಅತ್ಯಂತ ಪ್ರೀತಿ ಭಕ್ತಿ ಇದೆ. ನನಗೆ ಗೊತ್ತಿರುವ ಮಟ್ಟಿಗೆ ಸ್ವಲ್ಪ ಐತಿಹಾಸಿಕ ಸಂಬಂಧಿಸಿದಂತಹ ದಂತಕಥೆಯನ್ನು ನಾನು ನಿಮಗೆ ಹೇಳ್ತೇನೆ. ಕೊರಗತನಿಯ ಮೂವತ್ತು ದಿನಗಳ ಶಿಶುವಿದ್ದಾಗ ತಾಯಿ ಅವರ ತಾಯಿ ಮೈರೆಯನ್ನು ಕಳೆದುಕೊಳ್ತಾರೆ. ತನ್ನ ತಂದೆಯನ್ನು ಅವರು ಬಾಲ್ಯದಲ್ಲೇ ಕಳೆದುಕೊಂಡಿರ್ತಾರೆ. ಆಗ ಕೊರಗತನಿಯನನ್ನು ನೋಡಿಕೊಳ್ಳಲು ಯಾರೂ ಕೂಡ ಇರೋದಿಲ್ಲ. ಆಗ ಕೊರಗತನಿಯ ಒಂಟಿಯಾಗಿರ್ತಾರೆ. ಆಗ ಮೈರಕ್ಕ ಎಂಬುವರು ಕಾಡಿಗೆ ಬಂದಿರ್ತಾರೆ. ಆಗ ಒಂದು ಮಗು ಅಳುವಂಥ ಶಬ್ದ ಕೇಳ್ತದೆ ಅವರಿಗೆ. ಅದು ಆ ಮಗುವನ್ನು ಎತ್ತಿಕೊಂಡು ತನ್ನ ಮಗನಂತೆ ನೋಡಿಕೊಳ್ತಾರೆ. ಆಗ ಮೈರಕ್ಕನಿಗೆ ಇಬ್ಬರು ಮಕ್ಕಳು ಇದ್ದರೂ ಕೂಡ ಇವರನ್ನು ಕೂಡ ತನ್ನ ಸ್ವಂತ ಮಗನಂತೆ ನೋಡಿಕೊಂಡು ಆರೈಕೆಯನ್ನು ಕೂಡ ಮಾಡಿಕೊಳ್ತಾರೆ. ಆಗ ಕೊರಗತನಿಯ ಕೂಡ ಅವರ ಮನೆಯಲ್ಲಿ ಒಬ್ಬರಾಗಿ ಸದಸ್ಯರಂತೆ ಮನೆಯ ಎಲ್ಲ ಕೆಲಸಗಳನ್ನು ಮಾಡ್ತಾರೆ. ಅವರು ಮಾಡುವಂಥ ವೃತ್ತಿ ಏನಂದರೆ ಬುಟ್ಟಿಯೆಲ್ಲ ಕೈಯಲ್ಲಿ ಹೆಣಿತಾರೆ ನೋಡಿ, ಈ ಬಿದಿರಿನ ಬುಟ್ಟಿಯೆಲ್ಲ ಹೆಣಿತಾರೆ. ಆ ವೃತ್ತಿಯನ್ನು ಅವರು ಮಾಡಿಕೊಂಡಿರ್ತಾರೆ. ಹೀಗೆ ಒಂದು ದಿನ ಗ್ರಾಮದಲ್ಲಿ ದೈವಗಳಿಗೆ ನೇಮವನ್ನು ಆಯೋಜಿಸಿರುತ್ತಾರೆ. ಆಗ ಮೈರಕ್ಕನ ಕುಟುಂಬವು ದೇವಸ್ಥಾನಕ್ಕೆ ತೆಂಗಿನಕಾಯಿ, ಬಾಳೆ ಗಿಡ, ತೆಂಗಿನಕಾಯಿ ಇತ್ಯಾದಿಗಳನ್ನು ನೀಡಬೇಕಾಗಿತ್ತು. ಈ ಎಲ್ಲ ಸಾಮಗ್ರಿಗಳನ್ನು ಸಾಗಿಸಲು ಕನಿಷ್ಠ ಏಳು ಮಂದಿ ಸಾಮರ್ಥ್ಯವುಳ್ಳಂಥ ಪುರುಷರು ಬೇಕಾಗಿದ್ದರು. ಆಗ ಯಾರೂ ಕೂಡ ಈ ಕೆಲಸಕ್ಕೆಲ್ಲ ಸಿಗ್ತಾ ಇರಲಿಲ್ಲ, ಜನ ಕೂಡ ಸಿಗ್ತಾ ಇರಲಿಲ್ಲ. ಇವರಿಗೆ ಕೂಡ ಆ ಸಂದರ್ಭದಲ್ಲಿ ಯಾರೂ ಕೂಡ ಕೆಲಸಕ್ಕೆ ಸಿಗದೇ ಇರುವ ಕಾರಣ, ಇದು ಅಂದರೆ ದೇವಾಲಯಕ್ಕೆ ಸಂಬಂಧಪಟ್ಟಂಥ ಕೆಲಸ ಆಗಿತ್ತು. ಅದನ್ನು ತನಿಯನಿಗೆ ಸಾಗಿಸುವಂತಹ ಸಾಗಿಸುವಂತೆ ಮನವಿ ಮಾಡ್ತಾರೆ. ಆಗ ತನಿಯ ಒಂದು ಷರತ್ತನ್ನು ನೀಡ್ತಾರೆ. ಆ ಏಳು ಜನರಿಗೆ ನೀಡುವಂಥ ಆಹಾರವನ್ನು ನನಗೆ ಒಬ್ಬನಿಗೆ ನೀಡಬೇಕು, ಆಗ ಮಾತ್ರ ಈ ಬುಟ್ಟಿಯನ್ನು ಹೊತ್ತುಕೊಂಡು ನಾನು ದೇವಸ್ಥಾನಕ್ಕೆ ಹೋಗ್ತೇನೆ ಅಂತೇಳಿ. ಆಗ ಯಾವುದೇ ರೀತಿಯ ಬಸ್ಸಿನ ವ್ಯವಸ್ಥೆ ಎಲ್ಲ ಇರಲಿಲ್ಲ. ತಲೆಯಲ್ಲಿ ಹೊತ್ತುಕೊಂಡು ತುಂಬ ದೂರ ಹೋಗಬೇಕಿತ್ತು.
ಆಗ ಈ ಕೊರಗತನಿಯ ಒಬ್ಬರೇ ಅವರು ಬುಟ್ಟಿಯನ್ನು ಹೊತ್ತುಕೊಂಡು ದೇವಸ್ಥಾನಕ್ಕೆ ಹೋಗ್ತಾರೆ. ಆದರೆ ಆ ದೇವಸ್ಥಾನದಲ್ಲಿ ಇವರು ಜಾತಿ ಕೀಳು ಜಾತಿ ಆದ್ದರಿಂದ ದೇವಸ್ಥಾನದ ಪ್ರವೇಶಕ್ಕೆ ಒಳಗಡೆ ಹೋಗಲಿಕ್ಕೆ ಇವರಿಗೆ ಅನುಮತಿ ಸಿಗುವುದಿಲ್ಲ. ಇದರಿಂದ ಕೊರಗತನಿಯನಿಗೆ ತುಂಬ ಕೋಪ ಬರ್ತದೆ. ಅವರು ಕೋಪ ಬಂದು ಅಲ್ಲಿದ್ದವರಿಗೆ ಬೈತಾರೆ. ಅವರು ಈ ರೀತಿಯಾಗಿ ಬೈತಾರೆ, ನಿಮ್ಮ ದೇವರಿಗೆ ನಾವು ನೀಡುವ ವಸ್ತುಗಳು ಬೇಕು, ನಾವು ಆದರೆ ನಾವು ಬೇಡ, ಇದ್ಯಾವ ನ್ಯಾಯ ಅಂತ ಹೇಳಿ ಪ್ರಶ್ನಿಸಲು ಮುಂದಾಗ್ತಾರೆ. ಆದರೆ ಅವರ ಮಾತಿಗೆ ಅಲ್ಲಿ ಯಾರೂ ಕ್ಯಾರ್ ಎನ್ನುವುದಿಲ್ಲ, ಅದನ್ನು ನಿರ್ಲಕ್ಷ್ಯ ಮಾಡ್ತಾರೆ ಅಲ್ಲಿದ್ದ ಜನರು. ಆಗ ಕೊರಗತನಿಯನಿಗೆ ತುಂಬ ಬೇಸರ ಆಗ್ತದೆ. ಅಂದರೆ ಅವರು ತುಂಬ ಮೌನವಾಗಿ ಬಿಡ್ತಾರೆ. ಆಗ ದೇವಸ್ಥಾನದ ಮೆಟ್ಟಿಲುಗಳಲ್ಲಿ ಬಳಿ ನಿಂತ ತನಿಯನ ಕಣ್ಣು ಅಲ್ಲೇ ಪಕ್ಕದಲ್ಲಿದ್ದ ಮಾವಿನ ಮರದ ಮೇಲೆ ಬೀಳ್ತದೆ. ಆಗ ಅವರಿಗೆ ಮೈರಕ್ಕ ಹೇಳಿದ ಮಾತು ನೆನಪಾಗ್ತದೆ. ಉಪ್ಪಿನಕಾಯಿ ಖಾಲಿಯಾಗಿದೆ, ಉಪ್ಪಿನಕಾಯಿ ಹಾಕಲಿಕ್ಕೆ ಮಾವಿನಕಾಯಿ ಬೇಕು ಅಂತ ಹೇಳಿದ ಮಾತನ್ನು ನೆನಪಿಸಿಕೊಂಡು ಆ ಮರದ ಹಣ್ಣುಗಳನ್ನು ಕೊಯ್ತಾರೆ. ಹಣ್ಣುಗಳು ಅವರಿಗೆ ಎಟಕುವುದಿಲ್ಲ. ಆಗ ಅವರು ಏನು ಮಾಡ್ತಾರೆ ಅಂದರೆ, ಒಂದು ಕಾಲನ್ನು ದೇವಸ್ಥಾನದ ಮೆಟ್ಟಿಲುಗಳ ಮೇಲೆ ಇಡ್ತಾರೆ. ಆಗಲೂ ಆ ಮರದ ಕೊಂಬೆಗಳು ಅವರಿಗೆ ಎಟಕುವುದೇ ಇಲ್ಲ. ಆನಂತರ ಮತ್ತೊಂದು ಕಾಲನ್ನು ದೇವಾಲಯದ ಕಲಶದ ಮೇಲೆ ಇಡ್ತಾರೆ. ದೇವಾಲಯದ ಒಳಗಿದ್ದ ದೈವವು ಕೋಪಗೊಂಡು ಅಲ್ಲಿಂದ ಮಾಯ ಆಗ್ತದಂತೆ. ಅನಂತರ ಈ Koragajja ಏನು ದೈವತ್ವವನ್ನು ಪಡಿತಾರೆ ಎನ್ನುವ ಒಂದು ದಂತಕಥೆ ಇದೆ. ಇದು ನಾನು ಕೇಳಿರುವ ಮಟ್ಟಿಗೆ, ನನಗೆ ಗೊತ್ತಿರುವ ಮಟ್ಟಿಗೆ ಇಷ್ಟು ಕತೆ ಇದೆ ಅಂತ ಕೇಳಿದ್ದೇನೆ ನಾನು. ಆದರೆ ಆ ದೇವಸ್ಥಾನ ಯಾವುದೆಂದರೆ ನಮ್ಮದು ಕದ್ರಿ ದೇವಸ್ಥಾನ ಆಗಿರ್ತದೆ. ಇಷ್ಟು ನಾನು ನನ್ನ ಚಿಕ್ಕಂದಿನಲ್ಲಿ ಬಾಲ್ಯದಲ್ಲಿ ಕೇಳಿದಂಥ ಕೊರಗಜ್ಜನ ಒಂದು ಕಥೆಯಾಗಿರ್ತದೆ. ಆದರೆ ನಿಜ ಜೀವನದಲ್ಲಿ, ಅಂದರೆ ನನ್ನ ನಿಜ ಜೀವನದಲ್ಲಿ Koragajja ಏನು ಪವಾಡ ಮಾಡಿದ್ದಾರೆ ಅಂತ ಹೇಳಿ ನಾನು ಈ ವಿಡಿಯೋದಲ್ಲಿ ನಿಮಗೆ ಸಂಕ್ಷಿಪ್ತವಾಗಿ ಹೇಳ್ತೇನೆ. ಇದು ನನ್ನ ನಿಜ ಜೀವನದಲ್ಲಿ ಆದಂಥ ಘಟನೆ. ಇದು ಇದು ಸತ್ಯ ಕೂಡ ಹೌದು. ಇದನ್ನು ಎಷ್ಟು ಜನ ನಂಬ್ತೀರೋ ಇಲ್ವೋ ಗೊತ್ತಿಲ್ಲ ನನಗೆ. ಆದರೆ ಇದು ಮಾತ್ರ ನನ್ನ ಜೀವನದಲ್ಲಿ ನಡೆದಿರುವಂಥ ನೈಜ ಘಟನೆ. ಇದನ್ನು ನಾನು ನಿಮಗೆ ಈ ವಿಡಿಯೋದಲ್ಲಿ ಹೇಳ್ತೇನೆ ಏನಂತ ಹೇಳಿ. ಒಂದು ದಿನ ನನ್ನ ಆಂಟಿಯ ಮದುವೆ ಇತ್ತು. ಆ ಮದುವೆ ಇದ್ದದ್ದು ಚಿಕ್ಕಮಗಳೂರು ಜಿಲ್ಲೆಯಲ್ಲಿ, ತುಂಬ ದೂರ ಮದುವೆ ಇದ್ದದ್ದು. ನಮ್ಮದು ಮನೆ ಇರುವಂಥದ್ದು ಮಂಗಳೂರು. ಮಂಗಳೂರಿಂದ ಚಿಕ್ಕಮಗಳೂರಿಗೆ ಎಷ್ಟು ದೂರ ಇದೆ, ತುಂಬ ದೂರ ಇದೆ. ಆವಾಗ ಬೆಳಗಿನ ದಿಬ್ಬನ ಹೊರಡಬೇಕಾಗಿತ್ತು. ಹುಡುಗಿಯ ಮನೆಯಿಂದ ಹುಡುಗನ ಮನೆಗೆ ದಿಬ್ಬನ ಹೊರಡಬೇಕಾಗಿತ್ತು. ಬೆಳಗ್ಗೆ ಒಂದು ಐದು ಗಂಟೆಗೆ ಎಲ್ಲರೂ ಹೋಗ್ತಾ ಇದ್ವಿ ನಾವು ಚಿಕ್ಕಮಂಗ್ಳೂರಿಗೆ. ತುಂಬ ಜನ ಇದ್ದರು. ಒಂದು ಬಸ್ ಕೂಡ ಮಾಡಿದರು. ಆವಾಗ ಮದುವೆ ಅಂದರೆ ತುಂಬ ಜನ ಬರ್ತಾರೆ ಅಲ್ವಾ. ಹಾಗೆ ಮುಂಚೆಲ್ಲ ಮದುವೆ ಛತ್ರದಲ್ಲೆಲ್ಲ ಆಗ್ತಾ ಇರಲಿಲ್ಲ, ಹುಡುಗನ ಮನೆಯಲ್ಲೇ ಆಗ್ತಿರುವ ಆಗಿರುವಂಥದ್ದು. ಇದು ಕೂಡ ಹಾಗೆ ಹುಡುಗನ ಮನೆಯಲ್ಲಿ ಮದುವೆ ಇದ್ದ ಇದ್ದಿರುವಂಥದ್ದು. ಹಾಗೆ ನಾನು ತುಂಬ ಸಣ್ಣವಳಿದ್ದೆ, ಒಂದು ಆರನೇ ಕ್ಲಾಸಲ್ಲಿ ಇದ್ದಿರ್ಬೋದು ಆವಾಗ. ಇವಾಗೆಲ್ಲ ಡ್ರೆಸ್ಸೆಲ್ಲ ತೆಗಿತಾರೆ ನೋಡಿ, ಆವಾಗೆಲ್ಲ ಹೆಚ್ಚಾಗಿ ಚಿನ್ನ ತೆಗಿತಿದ್ರು. ಮನೆಯಲ್ಲಿ ಸಣ್ಣ ಸಣ್ಣ ಮಕ್ಕಳೆಲ್ಲ ಇದ್ದರೆ ಆವಾಗ ಮಕ್ಕಳಿಗೆಲ್ಲ ಚಿನ್ನ ಎಲ್ಲ ಮಾಡಿಸುವಂಥ ಒಂದು ಕ್ರಮ ಇತ್ತು.
ಈಗೆಲ್ಲ ನೋಡಿ ಮದುವೆಗೆ ಆರ್ಟಿಫಿಷಿಯಲ್ ಎಲ್ಲ ಇಡ್ತಾರಲ್ವ, ಮುಂಚೆ ಎಲ್ಲ ಹಾಗೆ ಇರಲಿಲ್ಲ, ಚಿನ್ನವನ್ನೇ ಇಡ್ತಿದ್ದದ್ದು. ಎಷ್ಟು ಚಿನ್ನ ಉಂಟು ನೋಡಿ ಅಷ್ಟು ಚಿನ್ನವನ್ನೇ ಇಡ್ತಿದ್ದದ್ದು. ಆರ್ಟಿಫಿಷಿಯಲ್ಗೆಲ್ಲ ಆಗ ಆರ್ಟಿಫಿಷಿಯಲ್ ಕೂಡ ಇರ್ ಇರಲಿಲ್ಲ ಕಾಣಬೇಕು, ನನಗೆ ಅದು ಸರಿಯಾಗಿ ಗೊತ್ತಿರಲಿಲ್ಲ. ಹಾಗಾಗಿ ನನಗೆ ಕೂಡ ಒಂದು ಚಿನ್ನ ಮಾಡಿಸಿದ್ರು, ಅಂದರೆ ಚಿನ್ನದ ಉಂಗುರ ಮಾಡಿಸಿದರು. ಆವಾಗ ಏನು ಗೊತ್ತುಂಟ, ಇವಾಗ ಇವಾಗ ಥರ ಉಂಗುರದಲ್ಲೆಲ್ಲ ಅಡ್ಜಸ್ಟ್ಮೆಂಟ್ ಇರಲಿಲ್ಲ, ದೊಡ್ಡ ಉಂಗುರವೇ ಮಾಡುವಂಥದ್ದು. ಆನಂತರ ಅದಕ್ಕೆಲ್ಲ ನೂಲೆಲ್ಲ ಸುತ್ತಿಕೊಂಡು ಕೈಗೆ ಹಾಕಬೇಕಿತ್ತು. ಅದೇ ರೀತಿ ನನಗೆ ಕೂಡ ಮಾಡಿ ಎಲ್ಲ ಹಾಕಿಸಿದರು. ಉಂಗುರ ಬೆರಳಲ್ಲಿ ಇತ್ತು, ಅದಕ್ಕೆಲ್ಲ ನೂಲೆಲ್ಲ ಕಟ್ಟಿ ಎಲ್ಲ ಮದುವೆಗೆಲ್ಲ ಹೋಗಿದ್ವಿ. ಮದುವೆ ಹೋಗಿ ನಾವು ಆವಾಗ ತುಂಬ ಸಣ್ಣವರಿದ್ವಿ, ಆವಾಗ ಸಣ್ಣ ಸಣ್ಣ ಮಕ್ಕಳೆಲ್ಲ ಇದ್ದರು. ಅಲ್ಲಿ ಚಿಕ್ಕಮಗಳೂರು ಅಂದರೆ ತುಂಬ ಕಾಫಿ ತೋಟ ಅವರಿಗೆ, ಎಲ್ಲಿ ನೋಡಿದರೂ ಕಾಫಿ ತೋಟ ಮತ್ತು ಇದು ಚಿತ್ರಪುಳಿ ಹಣ್ಣಿದೆಲ್ಲ ತೋಟ ಅವರದ್ದು. ಅಲ್ಲಿ ಮನೆಯೆಲ್ಲ ತುಂಬ ಕಡಿಮೆ ಇತ್ತು, ಒಂದೇ ಮನೆ ಇದ್ದದ್ದು. ನನ್ನ ಆಂಟಿಯ ಗಂಡನ ಮನೆ ಒಂದೇ ಇದ್ದದ್ದು, ಮತ್ತು ತುಂಬ ದೂರ ಇತ್ತು ಮನೆಯೆಲ್ಲ. ಹಾಗೆ ನಾವು ಮಕ್ಕಳೆಲ್ಲ ಆಟ ಆಡ್ತಾಯಿದ್ವಿ, ಎಲ್ಲೆಲ್ಲಿ ಸುತ್ತಾಡಿದ್ವಿ ಕಾಫಿ ತೋಟದಲ್ಲಿ. ನನ್ನ ಉಂಗುರ ಏನಾಯ್ತಂದರೆ ಎಲ್ಲಿಯೋ ಒಂದು ಕಳೆದೋಯ್ತು. ಎಲ್ಲಿ ಹುಡುಕಿದ್ರೂ ನಮಗೆ ಉಂಗುರ ಸಿಗಲೇ ಇಲ್ಲ. ಎಷ್ಟು ಹುಡುಕಿದ್ವಿ ಅಂದರೆ ಇಡೀ ಮದುವೆ ಆದ ತಕ್ಷಣ ಎಲ್ಲರಿಗೂ ಅದೇ ಕೆಲಸ, ಉಂಗುರವನ್ನು ಹುಡುಕುವುದೇ ಕೆಲಸ. ಯಾಕೆಂದರೆ ಆವಾಗ ಚಿನ್ನ ತುಂಬ ದುಬಾರಿ, ಮಾಡಿಸಲಿಕ್ಕೆ ಕೂಡ ಸಾಧ್ಯ ಇರ್ತಿರಲಿಲ್ಲ. ಆದರೂ ಕೂಡ ನನಗೊಂದು ಉಂಗುರ ತೆಗೆದಿದ್ರು. ಹಾಗೆ ಈ ಉಂಗುರ ಇಲ್ಲವೇ ಇಲ್ಲ, ಎಷ್ಟು ನೋಡಿದರು ಎಲ್ಲಿ ಹುಡುಕಿದ್ರು ಇಲ್ಲವೇ ಇಲ್ಲ. ತುಂಬ ಜನ ಹುಡುಕಾಡಿದರು. ಆವಾಗ ನನ್ನ ತಂದೆ ಏನು ಮಾಡಿದರು, ನನಗೆ ಹೊಡಿಲಿಕ್ಕೆ ಮುಂದಾದರು. ನನ್ನ ಮಾವ ಹೇಳಿದರು, ಬೇಡ ಬೇಡ ಹೊಡಿಬೇಡಿ, ಸಿಗ್ತದೆ ನೋಡುವ, ನಾವೆಲ್ಲ ಹುಡುಕುವ ಅಂಥೇಳಿ. ಆ ನನ್ನ ತಂದೆ ಕೈಯನ್ನು ಹೀಗೆ ಮುಂದೆ ಇಟ್ಟರು ಹೊಡಿಲಿಕ್ಕೆ ಅಂತೇಳಿ. ಆಗ ನನ್ನ ತಾಯಿ ಏನು ಹೇಳಿದ್ರು ಅಂದರೆ, ಕೊರಗಜ್ಜನನ್ನು ಅಲ್ಲಿ ನೆನಪಿಸಿಕೊಂಡರು. Koragajja ಹೀಗೆ ಅವರು ಹೀಗೆ harake ಹೇಳಿದ್ರು, ನಾನು ಹೇಳ್ತೇನೆ ಅದನ್ನು ಕನ್ನಡದಲ್ಲಿ, ತುಳುವಲ್ಲಿ ಹೇಳ್ತೇನೆ ಮೊದಲು. Koragajja ಉಂಗುರ ತಿಕ್ಕಂಡ ಯಾನಿರೆಗ್ ಐನ್ ಬೀಡ ಬೊಕ್ಕ ಒಂಜಿ ಹಸರು ದೀಪೆ ಅಂತ ಹೇಳಿದರು. ಹಸರಂದರೆ ಮದ್ಯ. ಕೊರಗಜ್ಜನಿಗೆ ಬೀಡ ಮತ್ತು ಈ ಕುಡಿಯುವ ಸರ ಏನಿದೆ ನೋಡಿ, ಅದು ತುಂಬ ಇಷ್ಟ ಅಂತೆ. ಬೇರೆ ಎಲ್ಲ ಯಾವುದೇ ರೀತಿಯ ಆಡಂಬರದ ವಸ್ತುಗಳು ಕೊರಗಜ್ಜನಿಗೆ ಇಷ್ಟ ಇಲ್ಲ. ಎಷ್ಟೇ ನೀವು ದುಬಾರಿ ಬೆಲೆ ಕೊಟ್ಟರೂ ಕೂಡ ಅದು Koragajja ಸ್ವೀಕರಿಸುವುದು ಕೂಡ ಇಲ್ಲ. ಆಗ ನನ್ನ ತಾಯಿ ಹೇಳಿದರು, ಐದು ಬೀಡ ಮತ್ತು ಚಕ್ಕುಲಿ ಮತ್ತು ಹಸರು ಮದ್ಯವನ್ನು ಇಡ್ತೇನೆ, ಉಂಗುರ ನಮಗೆ ಮರಳಿ ಸಿಕ್ಕಿದರೆ ಅಂತ ಹೇಳಿದರು. ಅಷ್ಟೇ ಹೇಳಿ ಒಂದು ಎರಡು ನಿಮಿಷ ಕೂಡ ಆಗಲಿಲ್ಲ, ಅಷ್ಟು ಹೇಳಿ ಕೂಡ ಅಮ್ಮನ ಕಾಲಿನ ಸೈಡಲ್ಲಿ ಆ ಉಂಗುರ ಬಿದ್ದಿತ್ತು. ಅಷ್ಟು ಹುಡುಕಿದರೂ ಕೂಡ ನೋಡಿ ಸಿಗಲೇ ಇಲ್ಲ. ಕೊರಗಜ್ಜನಿಗೆ ಯಾವಾಗ harake ಹೇಳಿದರು ನೋಡಿ, ತಕ್ಷಣವೇ ನಮ್ಮ ಕಣ್ಣ ಮುಂದೆ ಬಂತು. ಅಷ್ಟೊಂದು Koragajja ನಮ್ಮ ಜೀವನದಲ್ಲಿ, ಅಂದರೆ ನನ್ನ ಜೀವನದಲ್ಲಿ ದೊಡ್ಡ ಪವಾಡವನ್ನೇ ಮಾಡಿ ಬಿಟ್ಟಿದ್ದಾರೆ. ಇಲ್ಲಾಂದರೆ ನನ್ನ ತಂದೆ ನನಗೆ ಸರಿಯಲ್ಲಿ ಬೈತಾ ಇದ್ದರು, ಹೊಡಿತಾ ಇದ್ದರು ಕೂಡ.
ಮದುವೆಗೆ ಹೇಗೆ ಖುಷಿ ಖುಷಿಯಾಗಿ ಹೋಗಿದ್ದು, ಹಾಗೆ ನಾನು ಅಳ್ತಾ ಬರಬೇಕಿತ್ತು. ಅದು ನನ್ನ ಜೀವನದಲ್ಲಿ Koragajja ಮಾಡಿದ ದೊಡ್ಡ ಪವಾಡವೇ ಅಂತ ಹೇಳ್ಬೋದು ವೀಕ್ಷಕರೇ. ಕೊರಗಜ್ಜನನ್ನು ನಂಬಿ ಯಾರೂ ಕೆಟ್ಟವರಿಲ್ಲ. Koragajja ಯಾವುದೇ ರೀತಿಯ ದುಬಾರಿ ಬೆಲೆಯ ವಸ್ತುಗಳನ್ನು ಇಷ್ಟಪಡುವುದೇ ಇಲ್ಲ. ಕೊರಗಜ್ಜನಿಗೆ ಇಷ್ಟ ಅಂದರೆ ಮದ್ಯ, ಬೀಡ, ಐದು ಬೀಡ ಹೆಚ್ಚಾಗಿ ಹರಕೆಯನ್ನು ಹೇಳುವಾಗ ಐದು ಬೀಡವನ್ನೇ ಇಡ್ತಾರೆ. ಮತ್ತು ಚಕ್ಕುಲಿ, ಇಷ್ಟೇ ಕೊರಗಜ್ಜನಿಗೆ ಇಷ್ಟವಾಗಿರುವಂಥದ್ದು. ಮತ್ತು ಪದಾರ್ಥದಲ್ಲಿ ಬಸಳೆ ಮತ್ತು ಕುಡು, ಹುರುಳಿಕಾಳಿನ ಪದಾರ್ಥ ತುಂಬ ಇಷ್ಟ ಅಂತೆ ಕೊರಗಜ್ಜನಿಗೆ. ಅಗೆಲು ಸೇವೆ ಕೊಡುವಾಗ ಉಂಟಲ್ವ, ಅದನ್ನು ಮಾಡೇ ಮಾಡ್ತಾರೆ. ಬೇರೆ ಯಾವ ಎಂಥ ಪದಾರ್ಥ ಇದ್ದರೂ ಕೊರಗಜ್ಜನು ಆ ಪದಾರ್ಥವನ್ನು ತುಂಬ ಇಷ್ಟಪಡ್ತಾರಂತೆ. ಹಾಗಾಗಿ ಅಗೆಲು ಸೇವೆಯಲ್ಲಿ ಈ ಪದಾರ್ಥ ಇದ್ದೇ ಇರ್ತದೆ. ನಾವು ಇವಾಗ ಹೆಚ್ಚಾಗಿ ಹೋಗುವಂಥದ್ದು ಉರುವ ಬೋಳೂರು ಕ್ಷೇತ್ರದಲ್ಲಿ ಕೊರಗಜ್ಜನ ಕ್ಷೇತ್ರವಿದೆ. ನಾನು ಹೆಚ್ಚಾಗಿ ಅಲ್ಲಿಗೆ ಹೋಗುವಂಥದ್ದು. ಅಗೆಲು ಎಲ್ಲ ಸೇವೆಯನ್ನು ಕೊಡ್ತಾ ಇರ್ತೇನೆ. ಮತ್ತು ಅಲ್ಲಿಗೆ ಹೋದರೆ ಐದು ಬೀಡ, ಚಕ್ಕುಲಿ, ಮದ್ಯ ಅಷ್ಟಾಗಿ ನಾನು ಕೊಡೋದು ಕಡಿಮೆ. ಅಂದರೆ ನ ಅದು ಎಲ್ಲ ಗಡಂಗಿಗೆ ಹೋಗಿ ಎಲ್ಲ ತಗೊಳ್ಬೇಕಲ್ವ, ಈ ಬಾರಿಗೆಲ್ಲ ಹೋಗಿ ತಗೊಳ್ಬೇಕಲ್ಲ, ಅದೆಲ್ಲ ನನಗೆ ಅಷ್ಟು ಸರಿಯಾಗೋದಿಲ್ಲ. ಹಾಗಾಗಿ ನಾನು ಮದ್ಯ ಎಲ್ಲ ಕೊಡೋದು ಕಡಿಮೆ, ಹೆಚ್ಚಾಗಿ ಬೀಡ ಕೊಡ್ತೇನೆ. ಅಲ್ಲಿ ಎಲ್ಲ ಬೀಡ ಎಲ್ಲ ಮಾಡ್ತಾರೆ, ಮತ್ತು ಚಕ್ಕುಲಿ ಕೂಡ ಅಲ್ಲಿ ಮಾಡ್ತಾರೆ. ಅಲ್ಲಿ ಅಲ್ಲಿ ತೆಗೆದುಕೊಂಡೋಗಿ ಕೊಡುವಂಥದ್ದು. ಉರುವ ಬೋಳೂರು ಕ್ಷೇತ್ರದಲ್ಲಿ ತಿಂಗಳು ತಿಂಗಳು ಅಗೆಲು ಸೇವೆ ನಡೀತಾ ಇರ್ತದೆ. ವರ್ಷ ಪ್ರತಿ ಕೋಲ ಸೇವೆ ಕೂಡ ನಡೀತದೆ. ಕೋಲವನ್ನು ಕೂಡ ಮಾಡಿಸ್ಬೋದು. ನಮಗೆ ಹತ್ತು ಸಾವಿರ ಏನೋ ಇದೆ ಸಾರ್ವಜನಿಕವಾಗಿ ಕೋಲ ಮಾಡುವಂಥದ್ದು. ಅಲ್ಲಿಗೆ ಹೆಂಗಸರು ಕೂಡ ಹೋಗ್ಬೋದು. ಆದರೆ ಕೊರಗಜ್ಜಂದು ಏನು ಮೂಲ ಕ್ಷೇತ್ರ ಇದೆ ನೋಡಿ ಕುತ್ತಾರಲ್ಲಿ, ಅಲ್ಲಿ ಕೂಡ ನಾನು ಹೋಗಿದ್ದೇನೆ. ಅಲ್ಲಿಗೆ ಹೆಂಗಸರು ಹೋಗ್ಬೋದು, ಆದರೆ ಕೋಲ ಎಲ್ಲ ನಡೆಯುವಂಥ ಸಂದರ್ಭದಲ್ಲಿ ಹೆಂಗಸರಿಗೆ ಪ್ರವೇಶ ಇಲ್ಲ ಅಲ್ಲಿ. ಮತ್ತು ಅಲ್ಲಿ ಇದು ಲೈಟೆಲ್ಲ ಹಾಕಲಿಕ್ಕಿಲ್ಲ, ದೊಂದಿ ಬೆಳಕಿನ ಇದರಲ್ಲಿ ಕೋಲ ಏನೋ ನಡೆಯುವಂಥದ್ದು, ಲೈಟ್ ಹಾಕುವಾಗಿಲ್ಲ ಅಂತೆ ಕೋಲ ನಡೆಯುವಾಗೆಲ್ಲ. ಅಷ್ಟೆಲ್ಲ Koragajja ಪವಾಡವನ್ನೇ ಮಾಡ್ತಾರೆ. ಒಮ್ಮೆ ಕೊರಗಜ್ಜನನ್ನು ನಂಬಿ ನೋಡಿ, ತುಂಬ ಒಳ್ಳೆಯದಾಗ್ತದೆ ಜೀವನದಲ್ಲಿ. ಮುಖ್ಯವಾಗಿ ಕಳೆದು ಹೋದಂಥ ವಸ್ತುವನ್ನು ನಮಗೆ ಮರಳಿ ಸಿಗುವಲ್ಲಿ Koragajja ತುಂಬಾ ಅವರ ಪವಾಡವನ್ನು ತೋರಿಸ್ತಾರೆ. ಇದು ಸ ನೂರಕ್ಕೆ ನೂರು ಸತ್ಯವಾದ ಮಾತು. ಕೊರಗಜ್ಜನನ್ನು ಯಾರೆಲ್ಲ ನಂಬಲಿಲ್ಲ ನೋಡಿ, ನಂಬಿ ನೋಡಿ, ನೀವು ಎಷ್ಟೊಂದು ಜೀವನದಲ್ಲಿ ಏಳಿಗೆ ಆಗ್ತೀರಂದರೆ ಅದನ್ನು ನೀವೇ ನನಗೆ ಕಮೆಂಟ್ ಮಾಡಿ ಹೇಳ್ತೀರಾ. ಅಲ್ಲಿಗೆ ಹೋಗಿ ಕೊಡಬೇಕಂತ ಏನೂ ಇಲ್ಲ. ಒಂದು ವೇಳೆ ನೀವು harake ಹೇಳಿದರೆ ನಿಮ್ಮ ಮನೆಯಿಂದಲೇ ಅದನ್ನು ಸಮರ್ಪಣೆ ಮಾಡ್ಬೋದು. ಹೇಗೆ ಅಂದರೆ, ಹೊರಗಡೆ ನಮ್ಮ ಅಂಗಳದಲ್ಲಿ ಒಂದು ಮಣೆ ಇಟ್ಟು ಐದು ಬೀಡ ಇಟ್ಟು ಆ ಮಣೆಗೆ ಸ್ವಲ್ಪ ನೀರನ್ನು ಹಾಕಿ ಬೀಡಕ್ಕೆ ಸ್ವಲ್ಪ ನೀರನ್ನು ಚಿಮುಕಿಸಿ ಆ ಬೀಡವನ್ನು ಬಿಡಿಸಿ ಆ ಮಣೆಯಲ್ಲಿ ಇಡಬೇಕಾಗ್ತದೆ. ಮತ್ತು ಒಂದು ಚೊಂಬು ನೀರನ್ನು ಇಡಬೇಕಾಗ್ತದೆ. ಈ ರೀತಿಯಾಗಿ ನಮ್ಮ ಮನೆಯಲ್ಲಿ ನಾವು ಹರಕೆಯನ್ನು ಕೊಡ್ಬೋದು ಕೊರಗಜ್ಜನಿಗೆ. ಹೊರಗಡೆ ಬೀಡ ಇಡ್ಬೋದು. ಇದನ್ನು ನಾವು ಕೂಡ ನಮ್ಮ ಮನೆಯಲ್ಲಿ ಮಾಡಿದ್ದೇವೆ, ತುಂಬ ಸಲ ಮಾಡಿದ್ದೇವೆ. ನಮಗೆ ಅಂದರೆ ಹೋಗ ನಮಗೆ ಹತ್ತಿರ ಇದೆ, ಏನು ಹೋಗಲಿಕ್ಕೆ ದೂರ ಇಲ್ಲ.
ಕೆಲವರಿಗೆ ನೋಡಿ ಬರಲಿಕ್ಕೆಲ್ಲ ಆಗೋದಿಲ್ಲ ಅಲ್ವಾ, ಅಂದರೆ ಆ ಸಂದರ್ಭದಲ್ಲಿ ಬರಲಿಕ್ಕೆ ಆಗೋದಿಲ್ಲ. ಆವಾಗ ಈ ಥರ harake ಮಾಡಿಟ್ಕೊಂಡ್ರೆ ಹೊರಗಡೆ ಕೂಡ ಇಟ್ಟು Koragajja ಸ್ವಾಮಿ Koragajja ಅಂತ ಹೇಳಿ ಕರೆದ್ರೆ ಸಾಕಂತೆ, ಬರ್ತಾರಂತೆ Koragajja. ಆ ರೀತಿಯಾಗಿ ಎಲ್ಲ ನಂಬಿಕೆ ಇದೆ ನಮ್ಮ ತುಳುನಾಡಿನಲ್ಲಿ. ಇವಾಗಂತೂ ಕೊರಗಜ್ಜನ ಕಾರ್ಣಿಕ ತುಂಬಾ ಪವಾಡವನ್ನೇ ಸೃಷ್ಟಿಸ್ತಾರೆ. ಇದು ಎಷ್ಟು ನನ್ನ ಜೀವನದಲ್ಲಿ ಆದಂಥ ಘಟನೆ ವೀಕ್ಷಕರೇ. ಇದನ್ನು ನಾನು ಈ ಫೋಟೋವನ್ನು ಕೂಡ ನಾನು ಬರುವ ಬೋಳೂರಿನಿಂದಲೇ ತಂದಿರ್ತೇನೆ. ಇದನ್ನು ತಗೊಳ್ಳುವಾಗ ಅಲ್ಲಿ ಕೇಳಿಯೇ ತಗೊಂಡಿರುವಂಥದ್ದು, ಇದನ್ನು ಮನೆಯಲ್ಲಿಟ್ಟು ಪೂಜಿಸ್ಬೋದಾ ಅಂತ ಹೇಳಿ. ಅದಕ್ಕೆ ಪೂಜಿಸ್ಬೋದು, ಆದರೆ ದೇವರ ಕೋಣೆಯಲ್ಲಿ ಇಡಬೇಡಿ ಅಂತ ಹೇಳಿದರು. ಹಾಗೆ ನಾನು ನಮ್ಮ ಗೋಡ್ರೇಜಲ್ಲಿಟ್ಟು ಇದಕ್ಕೆ ಡೈಲಿ ಊದ್ಬತ್ತಿಯನ್ನು ಹಚ್ಚಿರ್ತೇನೆ. ಹೀಗೆ ಕೊರಗಜ್ಜನನ್ನು ನಂಬಿ ನನಗೆ ತುಂಬ ಒಳ್ಳೆಯದಾಗಿದೆ ವೀಕ್ಷಕರೇ. ನೀವು ಕೂಡ ನಂಬಿ ನೋಡಿ, ತುಂಬ ಒಳ್ಳೆಯದಾಗ್ತದೆ. ಈ ವಿಡಿಯೋ ಇಷ್ಟ ಆದರೆ ಹೆಚ್ಚಿನ ಜನರೊಂದಿಗೆ ಶೇರ್ ಮಾಡಿ, ಲೈಕ್ ಮಾಡಿ. ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿರೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಮತ್ತೊಂದು ಹೊಸ ವಿಡಿಯೋದೊಂದಿಗೆ ನಮ್ಮ ನಿಮ್ಮ ಭೇಟಿ. Thanks for watching.